ನಮಸ್ಕಾರ ಸ್ನೇಹಿತರೆ, ಒಂದು ಮಾತು ಹೇಳ್ತೀನಿ, ಗಟ್ಟಿಯಾಗಿ ಕೇಳಿಸ್ಕೊಳ್ಳಿ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಉಳಿಗಾಲವಿಲ್ಲ. ಇದು ಬರೀ ಗಾದೆ ಮಾತು ಅಂತ ಅನ್ಕೊಂಡಿದ್ವಿ, ಆದ್ರೆ ಇವತ್ತು ಕಣ್ಣ ಮುಂದಿರೋ ಘಟನೆಗಳನ್ನ ನೋಡಿದ್ರೆ ರಕ್ತ ಕುದಿಯುತ್ತೆ ಸ್ನೇಹಿತರೆ. ಸಮಾಜದಲ್ಲಿ ನಾವು ದೀನ ದಲಿತರ ಉದ್ಧಾರಕರು, ನಾವು ಸಂತ್ರಸ್ತರ ಧ್ವನಿ ಅಂತ ಹೇಳ್ಕೊಂಡು ತಿರುಗಾಡೋ ವೈಟ್ ಕಾಲರ್ ಫೇಕ್ ಆಕ್ಟಿವಿಸ್ಟ್ಗಳಿದಾರಲ್ಲ, ಅವರ ಮುಖವಾಡ ಕಳಚೋ ಟೈಮ್ ಬಂದಿದೆ. The game is over. Murugha ಮಠದ ಕೇಸ್ ಏನಾಯ್ತು? ಅಕ್ವಿಟ್ ಆಗೋದ್ರು, ಖುಲಾಸೆ ಆಗೋಯ್ತು. ಧರ್ಮಸ್ಥಳದ ಕೇಸ್ ಏನಾಗ್ತಾ ಇದೆ? ಎಕ್ಸ್ಪೋಸ್ ಆಗೋದ್ರು, ಬಟಾ ಬೈಲಾಗೋದ್ರು. ಒಂದೇ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಂದು ಪವಿತ್ರ ಪೀಠದ ಮೇಲೆ ಕೂತಿದ್ದ ಸ್ವಾಮೀಜಿನ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸಿದ್ರಲ್ಲ, ಆ 2 ವರ್ಷಗಳು ಅವರು ಅನುಭವಿಸಿದ ನರಕಕ್ಕೆ ಯಾರು ಜವಾಬ್ದಾರರು? ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಹೆಣ ಹೂತಿದ್ದಾರೆ ಅಂತ ಫೇಕ್ ತಲೆಬುರುಡೆ ತಂದು ಡ್ರಾಮಾ ಮಾಡಿದ್ರಲ್ಲ, ಆ ಪಾಪದ ಕೆಲಸಕ್ಕೆ ಹೊಣೆ ಯಾರು? ಈ ಎರಡೂ ಡ್ರಾಮಾಗಳ ಹಿಂದಿರೋದು ಒಂದೇ ಹೆಸರು. ಬಹಳ ಸಂಸ್ಥೆಗಳು ಇದ್ರಲ್ಲಿ ಕೆಲಸ ಮಾಡಿದ್ರು ಸಿಮಿಲರ್ ಆಗಿ ಕಾಣ್ತಾ ಇರುವಂತಹ ಒಂದೇ ಫೇಸು, Odanadi Stanley. ಇವತ್ತು ಹಿಂಚಿಂಚು ಬಿಡೋದು ಬೇಡ, ಒಂದ್ 5-10 ನಿಮಿಷ ವಿಡಿಯೋ ಜಾಸ್ತಿ ಆಗ್ಬೋದು, ಆದ್ರೆ 20 ಕೋಟಿ ಕನ್ನಡಿಗರ ಆಕ್ರೋಶವನ್ನ ನಾನು ಹೇಳಲೇಬೇಕು. Let's start the video. ನೆನಪಿಸ್ಕೊಳ್ಳಿ ಆ ದಿನಗಳನ್ನ. ಟಿವಿ ಆನ್ ಮಾಡಿದ್ರೆ ಸಾಕು, ಮುರುಘಾ ಮಠದ ಬಗ್ಗೆ ಎಂತೆಂತ ಸುದ್ದಿಗಳು, ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯ ಅಂತೆ, ಫೋಕ್ಸೋ ಅಂತೆ, ಅದ್ ಮಾಡಿದಾರಂತೆ, ಇದ್ ಮಾಡಿದಾರಂತೆ ಅಂತ ನಾನು ನಂಬಿಟ್ಟಿದ್ದೆ. ಛೆ, ಎಂತ ಕೆಲಸ ಆಯ್ತು ಅಂತ ಬಾಯಿಗೆ ಬಂದಂಗೆ ಬೈದಿದ್ದೆ, ಮರಗಿದ್ದೆ. ಆದ್ರೆ ಕೋರ್ಟ್ನಲ್ಲಿ ಏನಾಯ್ತು? ನೋ ಎವಿಡೆನ್ಸ್, ನೋ ಪ್ರೂಫ್, ಎಲ್ಲ ಆರೋಪಗಳು ಬರೀ ಗಾಳಿ, ಜಸ್ಟ್ ಪ್ಲೇನ್ ಹೇರ್. ಪಾಯಿಂಟ್ ಏನ್ ಗೊತ್ತಾ? ಒಬ್ಬ ವ್ಯಕ್ತಿಯನ್ನ ನೀವು ಫಿನಿಕಲಿ ಜೈಲ್ಗೆ ಹಾಕಬಹುದು, ಆದ್ರೆ ಅವನ ಆತ್ಮಸ್ಥೈರ್ಯವನ್ನ, ಭಕ್ತರ ನಂಬಿಕೆಯನ್ನ ಕೊಲೆ ಮಾಡಿದ್ರಲ್ಲ, this is unforgivable. ಇದನ್ನ ಮಾಡಿದ್ದು ಯಾರು? ಇದೇ Odanadi Stanley ಅಂಡ್ ಟೀಮ್. ನಮ್ಮ ಹತ್ರ ಸಾಕ್ಷಿ ಇದೆ, ವಿಡಿಯೋ ಇದೆ ಅಂತ ಬೊಬ್ಬೆ ಹೊಡೆದ್ರಲ್ಲ, ಎಲ್ಲೋಯ್ತಾ ಸಾಕ್ಷಿ? ಕೋರ್ಟ್ ಯಾಕೆ ಅದನ್ನ ಕಸದ ಬುಟ್ಟಿಗೆ ಹಾಕ್ತು? Because it was a script, not a evidence. ಒಂದು ಲಿಂಗಾಯತ ಮಠವನ್ನ ಮುಗಿಸಬೇಕು, ಅದರ ಆಸ್ತಿ ಮೇಲೆ ಕಣ್ಣಾಕಬೇಕು, ಅಥವಾ ಹಿಂದೂ ಧರ್ಮದ ಮಾನವನ್ನ ಕಳಿಬೇಕು ಅಂತ ಬರೆದ ಪಕ್ಕಾ ಸ್ಕ್ರಿಪ್ಟ್ ಇದು. ಮಕ್ಕಳನ್ನ ದಾಳವಾಗಿ ಬಳಸಿಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ಇಲ್ಲದ ಕತೆ ಕಟ್ಟಿದ ಆ ಪಾಪಿಗಳಿಗೆ ನಿದ್ದೆ ಬರುತ್ತಾ ಸ್ನೇಹಿತರೆ? ಇವತ್ತು ಸ್ವಾಮೀಜಿ ಹೊರಗೆ ಬಂದಿರಬಹುದು, ಆದರೆ ಆ ಮಠಕ್ಕೆ ಅಂಟಿದ ಕಳಂಕ, who will wash it? Stanley, will you? ಈಗ ಬನ್ನಿ ಧರ್ಮಸ್ಥಳಕ್ಕೆ. ಅಲ್ಲಿ ಸೌಜನ್ಯ ಅನ್ನೋ ಮಗು ಸತ್ತೋಯ್ತು. ಆ ತಾಯಿಯ ಕರುಳಿನ ಕೂಗು ನಮಗೆಲ್ಲ ಕೇಳಿಸ್ತಾ ಇದೆ. ನ್ಯಾಯ ಸಿಗಲಿ ಅಂತ ನಾವೆಲ್ಲ ಪ್ರಾರ್ಥನೆ ಕೂಡ ಮಾಡ್ತಿದ್ದೀವಿ. ಆದ್ರೆ ಆ ಸಾವನ್ನ ಇಟ್ಟುಕೊಂಡು ಬಿಸ್ನೆಸ್ ಮಾಡಕ್ಕೆ ಇಳಿದ್ರಲ್ಲ, ಶೇಮ್ ಆನ್ you. Recent ಆಗಿ SIT ತನಿಖೆ ನಡೀತಾ ಇತ್ತು. ಏನಾಗ್ತಿದೆ ಅಲ್ಲಿ ಅನ್ನುವಂತಹ ಎಲ್ಲಾ ವಿಚಾರಗಳು ನಿಮಗ್ ಗೊತ್ತೇ ಇದೆ. ಒಬ್ಬ ಚಿನ್ನಯ್ಯ ಬರ್ತಾನೆ, ನಾನು ನೂರಾರು ಹೆಣಗಳನ್ನ ಊತಿದ್ದೀನಿ ಅಂತಾನೆ SIT ಅವರು ತೋರ್ಸು ಅಂದ್ರೆ ಒಂದು ನಕಲಿ ತಲೆಬುರುಡೆಯನ್ನ ತಂದು ಹಿಡ್ತಾನೆ. ನೀವೇ ಯೋಚನೆ ಮಾಡಿ, ಧರ್ಮಸ್ಥಳದಂತಹ ಜಾಗದಲ್ಲಿ, ಭಕ್ತರು ನಡೆದಾಡುವಂತಹ ಸ್ಥಳದಲ್ಲಿ ನೂರಾರು ಹೆಣ ಹೂಳೋಕೆ ಆಗುತ್ತಾ? Are we fools? ನಾವೇನ್ ದಡ್ರ? ನಿನ್ನೊಬ್ಳು ಕೆಂಪಮ್ಮ ಸೌಜನ್ಯ ಕೇಸ್ನ ಸಾಕ್ಷಿ ಅಂತೆ. ಇಷ್ಟು ವರ್ಷ ಎಲ್ಲಿದ್ರಮ್ಮ ಇವರು? ಇಷ್ಟು ವರ್ಷ ಎಲ್ಲಿದ್ರಮ್ಮ ಇವರು? SIT ತನಿಖೆ ಶುರುವಾದ ತಕ್ಷಣ ಭೂಮಿಯಿಂದ ಎದ್ದೇನಾದ್ರೂ ಬಂದ್ರ?
ಇಲ್ಲ ಸ್ನೇಹಿತರೆ, ಇವರನ್ನ ಪ್ಲಾಂಟ್ ಮಾಡಲಾಗಿದೆ. ಗಮನವಿಟ್ಟು ಕೇಳಿ, ಈ ಕೆಂಪಮ್ಮನನ್ನ SIT ಮುಂದೆ ಕಳಿಸಿದ್ದು ಯಾರು? ಅದೇ Odanadi Stanley. ಆ ಚಿನ್ನಯ್ಯನ ಹಿಂದೆ ಇರೋದು ಯಾರು? ಅದೇ ಒಡನಾಡಿ ಸ್ಟ್ಯಾನ್ಲಿಯ ಆತ್ಮೀಯ ಸ್ನೇಹಿತರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅಂಡ್ ಗ್ಯಾಂಗ್. ಇದು ಕಾಕತಾಳೀಯ ಅಲ್ಲ. This is not coincidence, ಇದು ಕಾನ್ಸ್ಪಿರಸಿ. ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬೇಕು, ಆ ಕ್ಷೇತ್ರದ ಪವಿತ್ರತೆಯನ್ನ ಹಾಳು ಮಾಡಬೇಕು ಅಂತ ಒಂದು ದೊಡ್ಡ ಟೂಲ್ ಕಿಟ್ ಕೆಲಸ ಮಾಡ್ತಾ ಇದೆ. ಸತ್ತ ಮಗುವಿನ ಆತ್ಮಕ್ಕೂ ಶಾಂತಿ ಸಿಗಲಿಲ್ವೇನೋ ಇವರ ನಾಟಕವನ್ನ ನೋಡಿ. ಇಲ್ಲಿ ಕಾಮನ್ ಫ್ಯಾಕ್ಟರ್ ಯಾರು? Odanadi Stanley. ಮುರುಘಾ ಮಠದಲ್ಲೂ ಇವನೇ ಹೀರೋ, ಧರ್ಮಸ್ಥಳ ಪ್ರೊಟೆಸ್ಟ್ನಲ್ಲೂ ಇವರೇ ಲೀಡರ್ ಒಂದು ಕಾಲದಲ್ಲಿ. ನನಗೆ ಅರ್ಥವಾಗದ ವಿಷಯ ಏನಂದ್ರೆ, ಒಬ್ಬ ಸಮಾಜ ಸೇವಕನಿಗೆ ಇಷ್ಟೊಂದು ಫಂಡಿಂಗ್ ಎಲ್ಲಿಂದ ಬರುತ್ತೆ? ಹೇಗೆ ಪ್ರತಿಯೊಂದು ಹಿಂದೂ ವಿರೋಧಿ ಕೆಲಸಗಳು, ಮಠಗಳ ವಿರೋಧಿ ಕೆಲಸಗಳಲ್ಲೋ ಅಥವಾ ದೇವಸ್ಥಾನದ ವಿರೋಧಿ ಕೇಸ್ಗಳಲ್ಲೂ ಇವರೇ ಫ್ರಂಟ್ ಲೈನ್ ನಲ್ಲಿ ಇರ್ತಾರೆ ಹೇಗೆ? Let's be aggressive here. Murugha ಮಠದ ಕೇಸ್ ಬಿದ್ದೋಗಿದೆ, it's finished. ಅಂದ್ರೆ ಒಡನಾಡಿ ಸಂಸ್ಥೆ ಸುಳ್ಳು ಕೇಸ್ ಹಾಕಿತ್ತು ಅಂತ ಪ್ರೂವ್ ಆಯ್ತು ತಾನೆ. ಇದೇ ತಾನೇ ಸಂತೋಷ್ ರಾವ್ ವಿಚಾರದಲ್ಲಿ ನೀವ್ ಹೇಳ್ಕೊಂಡ್ ಬರ್ತಾ ಇರೋದು. ಕೋರ್ಟ್ ಹೇಳಿದ ತಕ್ಷಣ ಅವನು ನಿರಪರಾಧಿ ಅಲ್ಲ ಅಂತ ನಾವು ಹೇಳಿದ್ರೆ ಕೋರ್ಟ್ ಹೇಳಿದ್ಮೇಲೆ ಮುಗ್ದಾಯ್ತು, ಅವನು ನಿರಪರಾಧಿನೇ ಅಂತ ತಾನೇ ಇದೇ ಸ್ಟ್ಯಾನ್ಲಿ ಆಗಾಗ ಹೇಳೋದು. ಹಾಗಾದ್ರೆ ಈಗ ಧರ್ಮಸ್ಥಳದ ಬಗ್ಗೆ ಅವರು ಹೇಳ್ತಿರೋದು ಸುಳ್ಳು ಅಂತ ನಮಗೆ ಯಾಕೆ ಅನ್ನಿಸಬಾರದು? Once a liar, always a liar. Stanley ಅವರೇ, ನೀವು ತಂದ ಆ ಕೆಂಪಮ್ಮ ಯಾರು? ಆಕೆ ನಿಜವಾಗ್ಲೂ ಸಾಕ್ಷಿನ ಅಥವಾ ನೀವು ಬರೆದ ನಾಟಕದ ಪಾತ್ರಧಾರಿನ? SIT ತನಿಖೆಯಲ್ಲಿ ಬರ್ತಿರೋ ಮಾಹಿತಿಗಳ ಪ್ರಕಾರ ಸಾಕ್ಷಿಗಳಿಗೆ ಕೋಚಿಂಗ್ ಕೊಡಲಾಗಿದೆ. ಅಂದ್ರೆ ಏನು ಹೇಳಬೇಕು, ಹೇಗೆ ಹೇಳಬೇಕು, ಮಾಧ್ಯಮದ ಮುಂದೆ ಏನು ಬೊಗಳಬೇಕು ಅಂತ ಟ್ರೈನಿಂಗ್ ಕೊಡ್ತಿದ್ದಾರೆ ಅಂತ. ಇದು ಸಮಾಜ ಸೇವೆನಾ ಅಥವಾ ಬ್ಲ್ಯಾಕ್ ಮೇಲ್ ಮಾಫಿಯಾನ? ಹಣಕ್ಕಾಗಿ, ಪ್ರಚಾರಕ್ಕಾಗಿ ಅಥವಾ ಯಾವುದೋ ಕಾಣದ ಕೈಗಳ ಇಶಾರೆ ಮೇರೆಗೆ ನಮ್ಮ ಸಂಸ್ಕೃತಿಯ ಆಧಾರ ಸ್ತಂಭಗಳನ್ನ ಮುರಿಯೋಕೆ ಹೊರಟಿದ್ದಾರಾ? ಈ ಎಲ್ಲ ಪ್ರಶ್ನೆಗಳು ಹುಡ್ತವೆ. ಸ್ವಲ್ಪ ಎಮೋಷನಲ್ ಆಗಿ ಯೋಚನೆ ಮಾಡಿ. ಮುರುಘಶ್ರೀಗಳು ಜೈಲಲ್ಲಿದ್ದಾಗ ಅವರ ಭಕ್ತರು ಊಟ ಬಿಟ್ಟಿದ್ರು, ಕಣ್ಣೀರ್ ಹಾಕಿದ್ರು. ಧರ್ಮಸ್ಥಳದ ಮೇಲೆ ಆರೋಪ ಬಂದಾಗ ಮಂಜುನಾಥನ ಭಕ್ತರ ಎದೆ ಒಡೆದೋಗಿತ್ತು. ಆದರೆ ಈ ಷಡ್ಯಂತ್ರಕಾರರಿಗೆ ಇದೆಲ್ಲ ತಮಾಷೆ. ಅವರಿಗೆ ಬೇಕಿರೋದು ಹೆಡ್ಲೈನ್ಸು, ಅವರಿಗೆ ಬೇಕಿರೋದು ಡೊನೇಷನ್ಸು. ನಿಮಗೆ ಗೊತ್ತಾ ಇಂತಹ ಸುಳ್ಳು ಕೇಸ್ಗಳಿಂದ ನಿಜವಾದ ಸಂತ್ರಸ್ತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ? ನಾಳೆ ದಿನ ನಿಜವಾಗ್ಲೂ ಯಾರಿಗಾದ್ರೂ ತೊಂದರೆ ಆದ್ರೆ ಜನ ನಂಬಲ್ಲ. ಓ, ಇದು ಕೂಡ ಸ್ಟ್ಯಾನ್ಲಿ ಸ್ಕ್ರಿಪ್ಟ್ ಇರಬೇಕು ಅಂತ ಜನ ಸಂಶಯ ಪಡ್ತಾರೆ. ನಿಜವಾದ ನ್ಯಾಯಕ್ಕೆ ಸಮಾಧಿ ಕಟ್ಟಿದ್ದು ನೀವುಗಳು. You played with the fire, now the truth is burning you. Time is wake up. ಕರ್ನಾಟಕದ ಜನರೇ ಎಚ್ಚರಗೊಳ್ಳಿ. ಕಣ್ಣ ಮುಂದೆ ಕಾಣೋದೆಲ್ಲ ಸತ್ಯ ಅಲ್ಲ. ಟಿವಿಯಲ್ಲಿ ಬಂದು ಕೂಗಾಡಿದ ತಕ್ಷಣ ಅವರು ಸತ್ಯ ಹರಿಶ್ಚಂದ್ರರಲ್ಲ. ಮುರುಘಾ ಮಠದ ಕೇಸ್ ಒಂದು ಪಾಠ, ಧರ್ಮಸ್ಥಳದ ಕೇಸ್ ಒಂದು ಎಚ್ಚರಿಕೆ. ಈ ಸ್ಟ್ಯಾನ್ಲಿ ಸ್ಕ್ರಿಪ್ಟ್ ಮುಗಿಯೋ ಹಂತಕ್ಕೆ ಬಂದಿದೆ. ಆದರೆ ನಾವು ಪ್ರಶ್ನೆ ಮಾಡಬೇಕು, ಸುಳ್ಳು ಕೇಸ್ ಹಾಕಿದವರ ಮೇಲೆ ಕೇಸ್ ಯಾವಾಗ? ನಕಲಿ ಸಾಕ್ಷಿ ಸೃಷ್ಟಿಸಿದವರನ್ನ ಜೈಲಿಗೆ ಹಾಕೋದು ಯಾವಾಗ? ಸಮಾಜದ ಶಾಂತಿ ಕದಡಿದ ಈ ಸಂಸ್ಥೆಗಳನ್ನ ಬ್ಯಾನ್ ಮಾಡೋದು ಯಾವಾಗ? We want justice, not for the fake victims but for the truth.
ಧರ್ಮಸ್ಥಳದ ಮಣ್ಣಿನ ಗುಣನೇ ಹಾಗೆ, ಅಲ್ಲಿ ಸುಳ್ಳು ಹೇಳಿದ್ರೆ ಉಳಿಗಾಲ ಇಲ್ಲ. ಚಿನ್ನಯ್ಯ ಸಿಕ್ಕಬಿದ್ದ, ಕೆಂಪಮ್ಮ ಎಕ್ಸ್ಪೋಸ್ ಆದ್ಲು. Next year the mastermind himself. Wait and watch. Karma has no menu, you get served what you deserve. Until then, don't be puppet in their script. Question everything. ನಮಸ್ಕಾರ.